Hi friends, welcome back to my channel. ಇವತ್ತು ನನ್ನ ವ್ಲಾಗಲ್ಲಿ ನಿಮಗೆ ಗೋಲ್ಡ್ ಕಲೆಕ್ಷನ್ ನೋಡಲಿಕ್ಕೆ ಸಿಗ್ತದೆ. ತೊಕ್ಕೊಟ್ಟಲ್ಲಿರುವಂತಹ ಆ್ಯಂಟಿಕ್ ಗೋಲ್ಡ್ ಆ್ಯಂಡ್ ಡೈಮಂಡ್ ಶಾಪಲ್ಲಿ ನಾನು ವ್ಲಾಗ್ ಮಾಡಿದ್ದೇನೆ. ಒಳ್ಳೆ ಒಳ್ಳೆ ಕಲೆಕ್ಷನ್ ಉಂಟು, ಹಾಗೆಯೇ ಒಳ್ಳೆಯ ರೀತಿ ಡಿಸ್ಕೌಂಟ್ ಉಂಟು, ಮೇಕಿಂಗ್ ಚಾರ್ಜಸ್ ಕೂಡ ಕಮ್ಮಿ, ತುಂಬಾ ಕಮ್ಮಿ. ಹಾಗೆಯೇ ನನ್ನ ವ್ಲಾಗ್ ನೋಡಿ ಯಾರಾದರೂ ಹೋಗೋದಾದರೆ ದೀಪ್ಸ್ ಮ್ಯಾಂಗ್ಳೂರ್ ವ್ಲಾಗ್ಸ್ ನೋಡಿ ಬಂದಿರೋದು ಅಂತ ಹೇಳಿ, ಆಗ ನಿಮಗೆ ಎಷ್ಟು ಡಿಸ್ಕೌಂಟ್ ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆಯೇ ಮ್ಯಾನೇಜರ್ ಕೂಡ ಮಾತಾಡಿದ್ದಾರೆ, ಬನ್ನಿ ನೋಡುವ.
Hello viewers, Deeps Mangalore vlogs വീഡിയോക്ക് നമ്മളെ വന്നതിൽ സന്തോഷമായി, ഹാപ്പി ആയി.
ಆಯ್ತು, ಹಾಂ, thank you.
ഓക്കെ, എന്തായാലും നിങ്ങളെ വീഡിയോക്ക് നമ്മൾ വന്നതിൽ ഹാപ്പിയായി. അതാണ് ഞാൻ മലയാളത്തിൽ ഉദ്ദേശിച്ചത്.
ಆಯ್ತು.
ഓക്കെ, നമുക്ക് ಸ್ವಲ್ಪ ಸ್ವಲ್ಪ ಕನ್ನಡ ಮಾತಾಡು, അപ്പോൾ തെಲ್ಲಿ ಅಲ್ಲಿ ಇಲ್ಲಿ ಆಗದೆ ಏನು ಬೇಜಾರು ಮಾಡಬೇಡಿ.
ಹ್ಞೂ,
ಓಕೆ, അപ്പോൾ നമ്മളെ ആൻറ്റിക് ഗോൾഡ് ആൻഡ് ഡയമണ്ട്സ് എന്ന് പറയുന്ന ഷോറൂം ഒന്ന് കാസർഗോഡുണ്ട്.
ಆಯ್ತು. ಹಾಂ,
ಅದು ಮೂವತ್ತು ವರ್ಷ ಆಯಿತು. ಒಳ್ಳೆಯ ಶೋರೂಮ್ ಏಳು ವರ್ಷ ಆಯಿತು ಅಲ್ಲಿ ಕಾಸರಗೋಡು.
ಹ್ಞೂ,
ಇದು ಒಂದು ತಿಂಗಳಾಯಿತು ಇವತ್ತು.
ಹಾಂ, ಹೆಚ್ಚು ಬ್ಯಾಗ್ ಬೂರ್ನು.
ಓಕೆ, ಇದು ಇಲ್ಲಿ ನೀವು ಬಂದದ್ದು ಭಯಂಕರ ಸಂತೋಷ, ಹ್ಯಾಪಿ ಆಯಿತು.
ಆಯ್ತು
ಮತ್ತು നിങ്ങളെ ಕಸ್ಟಮರಲ್ಲಿ ಇಲ್ಲಿ ಬನ್ನಿ, ಸ್ಪೆಷಲ್ ಡಿಸ್ಕೌಂಟ್ ಕೊಡ್ತೀನಿ.
ಆಯ್ತು
ಈ ಈ ಬ್ಲಾಗ್ ಇದು ಬ್ಲಾಗ್ ನೋಡಿ വരുന്നവർക്ക് ಸ್ಪೆಷಲ್ ಡಿಸ್ಕೌಂಟ್ ಇದೆ.
ಆಯ್ತು, thank you.
ಓಕೆ, ಅದನ್ನು ನಾವು കൊടുക്കുന്ന ഓഫർ ಎಕ್ಸ್ಟ್ರಾ ಸ್ಪೆಷಲ್ ಡಿಫ್ ಡಿಸ್ಕೌಂಟ್ ಯಾರಿಗೂ ಈ ವಿಡಿಯೋ ನೋಡಿ വരുന്നവർക്ക്. ಇದೇ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಇವರದ್ದು. അതുപോലെ ನಮ್ಮ ಚಾನೆಲ್ ಇದೆ ಆ್ಯಂಟಿಕ್ ಗೋಲ್ಡ್ ಅಂತ, ಆ್ಯಂಟಿಕ್ ಗೋಲ್ಡ್ ಕಾಸರಗೋಡು ಅಂತ ಯೂಟ್ಯೂಬ್ ಚಾನೆಲ್ ಇದೆ. അതുപോലെ ಇನ್ಸ್ಟಾಗ್ರಾಮ್ ಇದೆ. ಜಸ್ಟ್ ಒಂದು ಇಲ್ಲಿ ನೋಡಿ, ಸ್ಪೆಷಲ್ ಕಲೆಕ್ಷನ್ಸ್ ಇದೆ, ವೆರೈಟಿ ಡಿಸೈನ್ ಇದೆ. ಅದು ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ ಡೈಮಂಡ್ ರಿಂಗು. അതുപോലെ ಟೆನ್ ತೌಸಂಡ್ಗೆ ಅಡಿಪೊಳಿ ನೆಕ್ಲೇಸು. ಅಡಿಪೊಳಿ ಅಂತ ಯಾವುದು ಇದಕ್ಕೆ ಅಡಿಪೊಳಿ ಅಂತ ನಮ್ಮ ಕನ್ನಡಕ್ಕೆ ಯಾವುದು? ತುಂಬ ಒಳ್ಳೆ ಡಿಸೈನ್ಲೆ ಟೆನ್ ತೌಸಂಡ್ ನೆಕ್ಲೇಸ್ ಇದೆ. ಜಸ್ಟ್ ಅಲ್ಲಿ ನೋಡಿ ಸ್ಪೆಷಲ್. ಮತ್ತು ನೆಕ್ಸ್ಟ್ ಒಂದು ಟೈಮ್ ಅಲ್ಲದೆ ಅದಂತ ಈ ಚಾನೆಲ್ ನೋಡಿ ಬರೋದಕ್ಕೆ ಸ್ಪೆಷಲ್ ಕಲೆಕ್ಷನ್, ಸ್ಪೆಷಲ್ ಡಿಸ್ಕೌಂಟ್. ಮತ್ತು ಈ ಚಾನೆಲ್ ಸಬ್ಸ್ಕ್ರೈಬ್ ചെയ്യുക, അതുപോലെ ಬೆಲ್ ಬಟನ್ ಕ್ಲಿಕ್ ಮಾಡಿ ಅದು.
ಮಾಡಿ.
Okay, thank you.
<laughs> Thank you, thank you. ನೋಡಿ, ಫಿಂಗರ್ ರಿಂಗ್ ಕಲೆಕ್ಷನ್ ನೋಡಿ. ಅಂದರೆ ಇದು ಜೆಂಟ್ಸ್, ಜೆಂಟ್ಸಿಗೆ ನಿಮಗೆ ಗಿಫ್ಟ್ ಕೊಡಲಿಕ್ಕಿದ್ರೆ ಅಥವಾ ನಿಮಗೇನೆ ತಗೊಳ್ಲಿಕ್ಕಿದ್ರೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಉಂಟು. ಹಾಗೆಯೇ ಇದು ಲೇಡೀಸ್ ಕಲೆಕ್ಷನ್, ಇದರಲ್ಲಿ ಕೂಡ ಹಾಗೆ ಲೈಟ್ ವೆಯ್ಟಿಂದ ಸ್ಟಾರ್ಟ್ ಆಗಿ ಹೆವಿ ವೆಯ್ಟ್ ತನಕ ನಿಮಗೆ ರಿಂಗ್ ಸಿಗ್ತದೆ. ಹಾಗೆಯೇ ಡೈಮಂಡ್ ರಿಂಗ್ ಕಲೆಕ್ಷನ್ ಕೂಡ ಉಂಟು, ಅದು ಕೂಡ ಡೈಮಂಡ್ ರಿಂಗ್ ಕೂಡ ಸಿಗ್ತದೆ. ಹಾಗೆಯೇ ವ್ಯಾಲೆಂಟೈನ್ಸ್ ಆಫರ್ ಉಂಟು, ಕಪಲ್ ರಿಂಗ್ ಸಿಗ್ತದೆ ನಿಮಗೆ, ತುಂಬಾ ಕಮ್ಮಿ ಪ್ರೈಸಿಗೆ ಸಿಗ್ತದೆ.
ಇಂಚಿನ ಇಷ್ಟ ಹೆಚ್ಚೋರ ಕೈಗೆ
ಹಾಗೆಯೇ ತುಂಬಾ ಲೈಟ್ ವೆಯ್ಟಲ್ಲಿ ನೆಕ್ ಪೀಸ್ ನೋಡಿ, ನಾಲ್ಕು ಗ್ರಾಮ್, ಮೂರು ಗ್ರಾಮ್, ಹಾಗೆಯೇ ಆರು ಗ್ರಾಮ್ ಹೀಗೆ ಸಿಗ್ತದೆ.
ಅವು ಶೋಕ್ ಉಂಡು ರಡ್ಡ್ ನೆತ್ತ.
ಇಲ್ಲಿ ನೋಡಿ ಚೈನ್ಸ್ ಎಲ್ಲ ತುಂಬಾ ವೆರೈಟಿ ಆಗಿ ಕಲೆಕ್ಷನ್ ಉಂಟು ಇಲ್ಲಿ. Ladies and gents bracelet collection ನೋಡಿ, ತುಂಬಾನೇ ಒಳ್ಳೆ ಒಳ್ಳೆ ಕಲೆಕ್ಷನ್ ಉಂಟು. ಹಾಗೆಯೇ ಲೇಡೀಸ್ ತುಂಬಾನೇ ಕಮ್ಮಿ ಗ್ರಾಮಿಂದ ಸ್ಟಾರ್ಟ್ ಆಗ್ತದೆ, ಒಂದು ಗ್ರಾಮ್, ಒಂದೂವರೆ ಗ್ರಾಮ್ ನೋಡಿ ಇಲ್ಲಿ ಉಂಟು, ಒಂದು ಗ್ರಾಮ್, ಒಂದೂವರೆ ಗ್ರಾಮ್, ಎರಡು ಗ್ರಾಮ್ ಹೀಗೆ. ಅದರಲ್ಲಿ ಕೂಡ ಒಳ್ಳೆ ಒಳ್ಳೆ ಸ್ಟೋನ್ ಕಲೆಕ್ಷನ್ ನೋಡಿ, ಪರ್ಲಲ್ಲಿ ಉಂಟು, ಸ್ಟೋನಲ್ಲಿ ಉಂಟು, ಹ್ಯಾಂಗಿಂಗ್ ತರ ಸ್ಟೋನ್ ಹಾಕಿದ್ದಾರೆ ನೋಡಿ. ಇದೆಲ್ಲ ತುಂಬಾ ಚಂದ ಕಾಣ್ತದೆ ಕೈಗೆ ವೇರ್ ಮಾಡುವಾಗ.
ತಿಕ್ಕೊಂಡೆ ಕಾವು.
ಹಾಗೆಯೇ ನೆಕ್ ಪೀಸ್ ನೋಡಿ, ನಾಲ್ಕು ಗ್ರಾಮ್, ಆರು ಗ್ರಾಮ್, ಎಂಟು ಗ್ರಾಮ್, ಏಳು ಗ್ರಾಮ್.
ಇದೆಷ್ಟು? ಆರು ಗ್ರಾಮ.
ಹಾಗೆ ಇದು ನೋಡಿ, ಲೈಟ್ ವೇಟಲ್ಲಿ ಒಂದೂವರೆ ಗ್ರಾಮ್, ಎರಡು ಗ್ರಾಮ್, ಎರಡೂವರೆ ಗ್ರಾಮ್ ಈ ರೀತಿಯಲ್ಲಿ ಸಿಗ್ತದೆ. ಇಲ್ಲಿ ನೋಡಿ, ಇದು ಕೂಡ ಹಾಗೇನೆ ಮೂರು ಗ್ರಾಮ್, ಎರಡು ಗ್ರಾಮ್, ಎರಡೂವರೆ ಗ್ರಾಮ್ ಈ ರೇಂಜಲ್ಲಿ ಉಂಟು. ಹಾಗೇನೆ ಇದು ಬ್ರಾಸ್ಲೆಟ್ ನೋಡಿ, ಇದು ಸ್ವಲ್ಪ ಮೂರು ಗ್ರಾಮ್, ಮೂರುವರೆ ಗ್ರಾಮ್ ಆ ರೇಂಜಲ್ಲಿ ಇತ್ತು.
ಮೂರು ಗ್ರಾಮ್ ಅಲ್ಲ, ಮೂರು ಗ್ರಾಮ್ ಅಲ್ಲ.
ಇದು ಸ್ಟಡ್ ಸ್ಮಾಲ್ ಇಯರಿಂಗ್ಸ್, ಇದು ಕೂಡ ತುಂಬ ಕಮ್ಮಿ ರೇಂಜಲ್ಲೇ ಇತ್ತು.
ಹಾ.
ಇದು ಸ್ವಲ್ಪ ದೊಡ್ಡ ಇಯರಿಂಗ್ಸ್.
ಮೊನ್ನೆ ರಾಜಲಕ್ಷ್ಮಿ.
ಏಳು ಸಾವಿರದ ಎಣ್ಮನೂರು ತೂಕ ಇಟ್ಟು ಡಿಸ್ಕೌಂಟ್.
ಇದು ಹೊಸ ಕಲೆಕ್ಷನ್ ಅಂತೆ, ತುಂಬಾನೇ ಒಳ್ಳೇದಿತ್ತು. ಸ್ಟೋನಲ್ಲಿ ಪಿಂಕ್ ಆ್ಯಂಡ್ ಒಂಥರ ಲೈಟ್ ಗ್ರೀನ್ ಥರ ಬಂದಿದೆ ನೋಡಿ, ಆ ಕಲರಲ್ಲಿ ಉಂಟು, ಪಿಸ್ತಾ ಕಲರಲ್ಲಿ, ಲೈಟ್ ಪಿಸ್ತಾ ಕಲರಲ್ಲಿ. ಹಾಗೇನೆ ಅದರಲ್ಲಿ ಬ್ಯಾಂಗಲ್ ಸೆಟ್ ಕೂಡ ಬಂದಿದೆ ನೋಡಿ, ಲೈಟ್ ಗ್ರೀನ್ ಮತ್ತು ಲೈಟ್ ಪಿಂಕ್ ಕಲರಲ್ಲಿ.
ಎಷ್ಟು ಗ್ರಾಮ್ ಇದ್ದಿದ್ದು?
ಹಾಗೇನೆ ಇದು ಮಕ್ಕಳ ಕಲೆಕ್ಷನ್, ಮಕ್ಕಳಿಗೆ ಗಿಫ್ಟ್ ಕೊಡ್ಬೋದು ನೋಡಿ. ಒಂದು ಗ್ರಾಮಿನ ಒಳಗಡೆ ಎಷ್ಟು ಚಂದ ಬ್ಯಾಂಗಲ್ ಉಂಟು ನೋಡಿ, ಅವರು ಕೈ ಇಟ್ಕೊಂಡಿದ್ದಾರಲ್ಲ ಅದು ಒಂಬೈನೂರು ಗ್ರಾಮ್ ಇತ್ತು, ನೈನ್ ಹಂಡ್ರೆಡ್ ಗ್ರಾಮ್ ಇತ್ತು, ಚಂದ ಇತ್ತು ಅದು ಕೂಡ.
ತೆಗಿಬೇಡಿ. ಒಂದು ಗ್ರಾಮ್.
ಹಾಗೆಯೇ ಇದು ನೆಕ್ ಪೀಸ್ ನೋಡಿ, ಫ್ಯಾನ್ಸಿಯಲ್ಲಿ ನೆಕ್ ಪೀಸ್ ಅಂದರೆ ಕ್ರಿಸ್ಟಲ್ ಬೀಡ್ಸಲ್ಲಿ ಚಂದ ಚಂದ ನೆಕ್ ಪೀಸ್ ಉಂಟು ನೋಡಿ. ಇದರಲ್ಲಿ ಅರ್ಧ ಗ್ರಾಮಲ್ಲಿ ಸ್ಟಾರ್ಟ್ ಆಗ್ತದೆ ನಿಮಗೆ, ಅರ್ಧ ಗ್ರಾಮ್ ಒಂದು ಗ್ರಾಮಲ್ಲಿ ಕೂಡ ಸಿಗ್ತದೆ ಕ್ರಿಸ್ಟಲ್ ಬೀಡ್ಸಲ್ಲಿ ಗೋಲ್ಡಲ್ಲಿ. ಹಾಗೆಯೇ ಸಿಲ್ ಸಿಲ್ವರಲ್ಲಿ ನೋಡಿ ಅಂತೆ, ಸಿಲ್ವರಲ್ಲಿ ಕೂಡ ತುಂಬಾ ಚಂದ ಚಂದ ಕಲೆಕ್ಷನ್ ಉಂಟು. ನೆಕ್ ಪೀಸ್, ನೆಕ್ಲೆಸ್, ಹಾಗೆಯೇ ಕರಿಮಣಿ ಸರ ಎಲ್ಲ ಸಿಗ್ತದೆ. ಇದು ಗೋಲ್ಡಲ್ಲಿ ಕರಿಮಣಿ ಸರ. ಇದು ಫಸ್ಟ್ ಒನ್ ನಾಲ್ಕು ಗ್ರಾಮಲ್ಲಿ ಉಂಟು, ನಾಲ್ಕು ಗ್ರಾಮ್ ನಾಲ್ನೂರ ಮೂವತ್ತು ಮಿಲಿ, ತುಂಬಾ ಚೆನ್ನಾಗಿತ್ತು ಅದರದ್ದು ಡಿಸೈನ್. ಇದು ಸೆಕೆಂಡ್, ಇದು ಎಂಟು ಗ್ರಾಮ್ ಉಂಟು.
ಎಲ್ಲ ಸಬ್ಸ್ಕ್ರೈಬ್ ಮಾಡ್ತಾರೆ ತೆಜ್ಜಿ ಮೊಬೈಲ್.
ಇದು ಡಬಲ್ ಲೇಯರಲ್ಲಿ ಉಂಟು ಕರಿಮಣಿ. ನನಗೆ ಫಸ್ಟ್ ಒನ್ ಇಷ್ಟ ಆಯಿತು ನಾಲ್ಕು ಗ್ರಾಮಿದ್ದು.
ಹಾ, ಸರಿ thanks.
ಆಮೇಲೆ ಕೆಲವರು ಹೀಗೆ ಪ್ರ ಪ್ಲೈನ್ ಕೂಡ ಹಾಕ್ತಾರಲ್ಲ, ಹಾಗಾಗಿ ಅದೊಂದು ಪೀಸ್ ಇತ್ತು. ಆಮೇಲೆ ಇನ್ನೊಂದು ಡಬಲ್ ಲೇಯರ್ ಕರಿಮಣಿ ತುಂಬ ಕಲೆಕ್ಷನ್ ಇತ್ತು ಸಣ್ಣದ್ರಲ್ಲಿ.
ನಾಲ್ಕು ಗ್ರಾಮ್ ನಾಲ್ಕು.
ಲಾಂಗ್ ಕರಿಮಣಿ ಕೂಡ ಉಂಟಂತೆ, ನಾನು ತೋರಿಸ್ಲಿಕ್ಕೆ ಹೇಳಿಲ್ಲ. ಇದು ಸಣ್ಣ ಕರಿಮಣಿ. ಇದರಲ್ಲಿ ಕಲೆಕ್ಷನ್ ತುಂಬ ಒಳ್ಳೆ ಒಳ್ಳೆ ಕಲೆಕ್ಷನ್ ಉಂಟು.
ಅಣ್ಣ, ಸ್ವಲ್ಪ ಓಡಿ.
ಅಲ್ಲಿಲ್ಲ, ಆ ಸೈಡ್ ಉಂಟು.
ಹಾಗೇನೆ ಇದು ನೆಕ್ ಪೀಸ್ ಉಂಟಲ್ಲ, ಆರು ಗ್ರಾಮ್, ಏಳು ಗ್ರಾಮ್, ಎಂಟು ಗ್ರಾಮ್, ಹತ್ತು ಗ್ರಾಮಿನ ಒಳಗಡೆ ಇರುವಂತಹ ನೆಕ್ ಪೀಸ್. ಒಳ್ಳೊಳ್ಳೆ ಕಲೆಕ್ಷನ್ ಉಂಟು ನೋಡಿ ಇದರಲ್ಲಿ. ಹೆವಿಯಲ್ಲಿ, ಹೆವಿ ನೆಕ್ ಪೀಸಲ್ಲಿ ಇದು ಇದು ಆರು ಗ್ರಾಮಿಂದ ಸ್ಟಾರ್ಟ್ ಆಗ್ತದೆ. ಹಾಗೆಯೇ ಇದು ಸಿಂಗಲ್ ಬ್ಯಾಂಗಲ್ಸ್ ನಾಲ್ಕು ಗ್ರಾಮ್, ಆರು ಗ್ರಾಮ್, ಎಂಟು ಗ್ರಾಮಲ್ಲಿ ಉಂಟು. ಇದು ಕೂಡ ಒಳ್ಳೆ ಕಲೆಕ್ಷನ್. ಇದರಲ್ಲಿ ಇನ್ನೂ ಜಾಸ್ತಿ ಉಂಟು ಕಲೆಕ್ಷನ್. ಹಾಗೆಯೇ ನಾವು ಗೋಲ್ಡ್ ಎಲ್ಲ ಶಾಪಿಂಗ್ ಮಾಡಿದ್ವಿ. ನಾಳಿನ ವ್ಲಾಗಲ್ಲಿ ಹೇಳ್ತೇನೆ, ತೋರಿಸ್ತೇನೆ ಏನೆಲ್ಲ ಗೋಲ್ಡ್ ತಗೊಂಡಿದ್ದೇವೆ ಅಂತ ಹೇಳಿ.
എങ്ങനെയുണ്ട്?
ನಮ್ಮದು ಗಣ್ಯನಿಗೆ ಕಿವಿ ಚುಚ್ಚಿ ಚುಚ್ಚಿಸ್ಲಿಕ್ಕಿತ್ತು, ಅಂದರೆ ಕೆಳಗಡೆ ಅಲ್ಲ ಮೇಲ್ಗಡೆ ಚುಚ್ಚಿಸ್ತೇವಲ್ಲ ಸಣ್ಣ ಸ್ಟಡ್ ಹಾಕಲಿಕ್ಕೆ, ಅಲ್ಲಿ ಚುಚ್ಚಿಸಿದ್ವಿ.
ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ.